ಬಳ್ಳಾರಿ ಹೃದಯ ಭಾಗದಲ್ಲಿರುವಂಥ ಕಾರ್ಪೊರೇಷನ್ನ ಆಸ್ತಿ ಇದು. ಕಾಂಪ್ಲೆಕ್ಸ್ಗಳು ಕಟ್ಟಿದ್ದೀವಿ, ಅದ್ರ ಮೇಲೆ ಕೂಡ ಕಾಂಪ್ಲೆಕ್ಸ್ಗಳು ಕಟ್ಕೊಂಡು ಜೀವನ ಮಾಡ್ತಾ ಇದ್ದಾರೆ ಜನ. ಇವ್ರು ಏನು ಮಾಡಿಬಿಟ್ಟಿದ್ದಾರೆ ಅಂದರೆ, ಮೊನ್ನೆ ರಾತ್ರಿ ಬಂದು 12 ಗಂಟೆ ಸುಮಾರು ಬಂದು ಕಂಪ್ಲೀಟ್ ಬೀಗ ಹೊಡೆದ್ಬಿಟ್ಟು ಆ ಶಟರ್ಗಳನ್ನೆಲ್ಲ ಕಿತ್ಕೊಂಡು ಹೋಗ್ಬಿಟ್ಟಿದ್ದಾರೆ. ಅಲ್ಲಿ ಏನು ಬೆದರಿಸಿದ್ದಾರೆ ಅಂತಂದರೆ, ನಮಗೆ ನಮ್ಮ ಲೀಡರ್ಗಳು ಹೇಳಿದ್ದಾರೆ, ಹಂಗಾಗಿ ನಾವು ಕಿತ್ತಾ ಇದ್ದೀವಿ ಅಷ್ಟೇ, ನೀವೇನು ಇಲ್ಲಿ ಏನು ಮಾಡ್ಲಿಕ್ಕೆ ಸಾಧ್ಯನೇ ಇಲ್ಲ, ಪೊಲೀಸ್ ಕಂಪ್ಲೇಂಟ್ ಕೊಟ್ಟರು ಕೂಡ ಯಾರೂ ತಗೊಳ್ಳಲ್ಲ ಅಂತೇಳಿ ಬೆದರಿಸ್ಬಿಟ್ಟಿದ್ದಾರೆ. ಹಂಗಾಗಿ ಎಲ್ಲ 8 ಶಾಪ್ಸ್ದು ಶಟರ್ಗಳನ್ನೆಲ್ಲ ತೊಗೊಂಡೋಗಿ ಗುಜರಿಗೆ ಹಾಕ್ಬಿಟ್ಟಿದ್ದಾರೆ. ಹಂಗಾಗಿ ಈ ಒಂದು ಪರಿಸ್ಥಿತಿ ನಿರ್ಮಾಣ ಆಗಿದೆ. ಗೂಂಡಾಯಿಸಮ್ಮು ಬಳ್ಳಾರಿಯಲ್ಲಿ ನಡೀತಾ ಇದೆ. ಹಂಗಾಗಿ ನಾವು ಭಾಳ ವರ್ಷದಿಂದ ಇವ್ರನ್ನ ಕಾಪಾಡ್ಕೊತ ಬಂದೀವಿ. ಇವತ್ತು ಅವ್ರು ಬಂದು ಗೂಂಡಾಯಿಸಮ್ ಮಾಡಿ ಇದು ಮಾಡ್ತಾ ಇದ್ದಾರೆ. ಹಂಗಾಗಿ ಇದಕ್ಕೆ ನಮ್ಮ ನಾಯಕರಾದಂಥ ಶ್ರೀರಾಮುಲು ಅವರು ಬಂದು, ಅವರು ಅಂದರೆ ಇವ್ರು ಹೇಳ್ತಾ ಇರೋದು MLA ಹಿಂಬಾಲಕರು ಅಂತ ಹೇಳ್ತಾ ಇದ್ದಾರೆ. ಯಾರು ಶಾಪ್ನವರು, ಸಿಟಿ MLA ಹಿಂಬಾಲಕರು ಬಂದು ಮಾಡ್ತಾ ಇದ್ದಾರೆ ಅಂತೇಳಿ ಅವರು ಬೆದರಿಸಿದ್ದಾರೆ ಅಂತೇಳಿ ಇವ್ರು ಹೇಳ್ತಾ ಇದ್ದಾರೆ ಶಾಪ್ನವರು ಪಾಲಕರು. ಬಟ್ ಅದೇನ ನಾವು ಖಂಡಿಸಿ ಇವತ್ತು ನಮ್ಮ ನಾಯಕರಾದಂಥ ಶ್ರೀರಾಮುಲು ನೇತೃತ್ವದಲ್ಲಿ ಎಲ್ಲರೂ ನಾವು ಕಾರ್ಪೊರೇಟರ್ಸ್ ಎಲ್ಲ ಕಲಿತು ಕುಂತಿದ್ವಿ. ನಾನು DC ಅವ್ರಿಗೆ ಫೋನ್ ಮಾಡಿದೆ, ನನಗೆ ಗೊತ್ತಿಲ್ಲ ಸರ್ ಅಂತ ಅಂದಿದ್ರು. ಕಮಿಷನರ್ಗೆ ಫೋನ್ ಮಾಡಿದೆ, ನಮ್ದು ಆರ್ಡ್ರೇ ಇಲ್ಲ, ನಮಗೆ ಸಂಬಂಧನೇ ಇಲ್ಲ ಸರ್, ಅದು ಯಾರು ಕಿತ್ಕೊಂಡು ಹೋಗಿದ್ದಾರೋ ನಮ್ಗೆ ಗೊತ್ತಿಲ್ಲ ಅಂತ ಹೇಳಿದರು. ಆಮೇಲೆ ವಿಡಿಯೋ ತೆಗೆದು ಕೊಳ್ಳಿ, ನಾವು ಅವ್ರ ಮೇಲೆ ಕಂಪ್ಲೇಂಟ್ ಮಾಡ್ತೀವಿ ಅಂತ ಹೇಳಿದ್ದಾರೆ. ಅದಕ್ಕೆ ಶ್ರೀರಾಮುಲು ಅವ್ರಿಗೆ ತೋರಿಸಿದ್ರಲ್ಲ ವಿಡಿಯೋ, ಅದನ್ನು ನಾವು ಕೊಟ್ಟರೆ ಅದನ್ನು ಕಂಪ್ಲೇಂಟ್ ಮಾಡಲಿ ಅವರು. ಅಂದರೆ ಈ ಹೆಂಗಾಗ್ತಾ ಇದೆ ಅಂತಂದರೆ, ಇಲ್ಲಿ ಭಯದ ವಾತಾವರಣ ಸೃಷ್ಟಿ ಮಾಡಿ ಶಾಪ್ಸ್ನ ಖಾಲಿ ಮಾಡಬೇಕು ಅಂತ ಪ್ಲ್ಯಾನ್ ಇದು. ಹಂಗಾಗಿ ಇದನ್ನು ನಾವು ಖಂಡಿಸಿ ನಾವು ಇವತ್ತು ಧರಣಿ ಕೂತಿದ್ದೀವಿ.
ಸುಮಾರು ದಿವಸದಿಂದ ನಮ್ಗೆ ತೊಂದರೆ ಕೊಡ್ತಾ ಇದ್ದಾರೆ. ಮೊನ್ನೆ ಬುಧವಾರ ಬೆಳಿಗ್ಗೆ ಬಂದು ಸಡನ್ನಾಗಿ ಬಂದು ಸೆಟ್ರಸ್ ಎಲ್ಲ ಇದು ಮಾಡಿದ್ದಾರೆ, ಡ್ಯಾಮೇಜ್ ಮಾಡಿದ್ದಾರೆ. ಎಂಟು ಸೆಟ್ರಸ್ ಅವ್ನು ನಿಮ್ಗೆ ಒಂದು ಸೆಟ್ರಿ ಎಲ್ಲ ತೊಗೊಂಡೋಗಿದ್ದಾರೆ ಅವರು. ಕೇಳಿದರೆ ಯಾರು ಅಂತ ಹೇಳಿದ್ರೆ ಯಾರು ಗೊತ್ತಿಲ್ಲ ಅಂತ ಹೇಳ್ತಾರೆ. ಕೆಲವು ಅಂಗಡಿಗೆ ಬಂದು ಧಮಕಿ ಕೊಟ್ಟಿದ್ದಾರೆ ಅವರು, ನಾಳೆ ಬಂದು ನಾವು ಇದು ಮಾಡ್ತೀವಿ, ನೀವು ಖಾಲಿ ಮಾಡಿರಿ. ಯಾರು ಹೇಳಿದಾರೆ ಅಂದರೆ ಲೋಕಲರ್ ಹೇಳಿದ್ದಾರೆ, ನಮಗೆ ಹೆಸರು ಹೇಳ್ತಾ ಇಲ್ಲ ಅವರು. ಇಲ್ಲ, ಸುಮ್ಮನೆ ಕರೆದಿದ್ದಾರೆ ಅಷ್ಟೇ, ನಮಗೆ ನೋಟಿಸನ್ನು ಕೊಟ್ಟಿಲ್ಲ, ನಮಗೆ ಖಾಲಿ ಮಾಡೋದು ನೋಟಿಸ್ ಕೊಟ್ಟಿಲ್ಲ, ನಮಗೆ ಕರೆದಿದ್ದಾರೆ ಅಷ್ಟೇ. ಮಾತು ಹೋಗಿದೆ, ನಾವು ರಿಪ್ಲೈ ಕೊಟ್ಟಿದ್ದೀವಿ ಅದಕ್ಕೆ. ಇಲ್ಲ ನಮಗೆ ರಿನ್ಯೂವಲ್ ಮಾಡಿಕೊಟ್ರಿ, ಅದೇ ಗೊತ್ತಿಲ್ಲ, ಅವ್ರು ಹೇಳ್ತಾ ಇಲ್ಲ ಅವ್ರು. ಫಸ್ಟ್ ಆಫ್ ಆಲ್ ಅವರು ಕಂಪ್ಲೇಂಟ್ ಕೊಟ್ಟಿದ್ದೀವಿ. ಆಮೇಲೆ ಈಗ ಇಲ್ಲಿ ರೆಕಾರ್ಡ್ ಇದೆ ಬಂದಿರೋದು ಅವ್ರು.
ಮಹಾನಗರ ಪಾಲಿಕೆಯಿಂದ ಸುಮಾರಾಗಿ 34 ಕಾಂಪ್ಲೆಕ್ಸ್ಗಳು ಹತ್ತತ್ರ 40 ವರ್ಷಗಳ ಕಾಲ ಇಲ್ಲಿ ವ್ಯಾಪಾರ ಮಾಡ್ಕೊತ ಬರ್ತಾ ಇದ್ದಾರೆ. ಪ್ರತಿ ತಿಂಗಳು ಕೂಡ ಕಾರ್ಪೊರೇಷನ್ಗೇನು ಅಮೌಂಟ್ ಕಟ್ಟಬೇಕಾಗಿದೆ, ಬಾಡಿಗೆ ಕಟ್ಟಬೇಕಾಗಿದೆ, ಪ್ರತಿ ತಿಂಗಳು ಕೂಡ ಕಟ್ಕೊತ ಬಂದಿದ್ದಾರೆ. ಇದು ಕಳೆದ ತಿಂಗಳ ಮೇ ತಿಂಗಳದ ರಿಸಿಪ್ಟ್ಗಳಿದೆ. ಏನು ಇವತ್ತು ಭಾಳಷ್ಟು ದಿನಗಳಿಂದ ಈ ಕಾಂಪ್ಲೆಕ್ಸಲ್ಲಿ ಜೀವನ ಮಾಡ್ಕೊಂಡು ವ್ಯಾಪಾರ ಮಾಡ್ಕೊಂಡು ಬರ್ತಾ ಇದ್ದಾರೋ ಅವ್ರಿಗೆ ಇಲ್ಲಿ ತನಕ ಆಗಿದೆ. ಕಾರ್ಪೊರೇಷನಿಂದ ಖಾಲಿ ಮಾಡಂದೇಳಿ ಯಾವುದೇ ಆದೇಶ ಇಲ್ಲ, ಸರ್ಕಾರದಿಂದ ಯಾವುದೇ ಖಾಲಿ ಮಾಡಂದೇಳಿ ಆದೇಶ ಇಲ್ಲ. ಕೇವಲ ಭಾಳಷ್ಟು ಮಂದಿ ಗುಂಡಾಗಳೆಲ್ಲರೂ ಕೂಡ ಬಂದು ಇಲ್ಲಿ ಶಟ್ರುಗಳೆಲ್ಲ ಕೂಡ ಕಿತ್ಕೊಂಡು ಹೋಗಿದ್ದಾರೆ. ಮತ್ತು ಬರೋದು, ಖಾಲಿ ಮಾಡೋನ್ನೋದು, ಅವ್ರಿಗೆ ತೊಂದರೆ ಮಾಡೋದು, ಯಾವುದೇ ರೀತಿಯಲ್ಲಿ ಕೂಡ ಅವ್ರಿಗೆ ಲೆಕ್ಕನೇ ಮಾಡ್ತಾ ಇಲ್ಲ. ಹಂಗಾಗಿ ಭಾಳಷ್ಟು ಸಾರಿ ಅವ್ರ ಮೇಲೆ ಕಂಪ್ಲೇಂಟ್ ಮಾಡ್ರಿ ಅಂದ್ರೆ ನಾವು ಯಾರು ಪೊಲೀಸರು ಕಂಪ್ಲೇಂಟ್ ತೊಗೊತ ಇಲ್ಲ. ಕಾರ್ಪೊರೇಷನ್ ಅವರು ಕರೆದು ನೀವು ಏನ್ರಿ ನೀವು ಏನು ಇದೆಲ್ಲ ಕೂಡ ಗುಂಡಾಗಳು ಬಂದು ತೊಂದರೆ ಮಾಡ್ತಾ ಇದ್ದಂತೆ ಅದು ನಮಗೆ ಗೊತ್ತೇ ಇಲ್ಲ ಅಂತಾರ. ನಾವು ಒತ್ತಾಯ ಮಾಡ್ತಾ ಇದ್ದೀವಿ ಇವತ್ತು ಕಂಪ್ಲೇಂಟ್ ಮಾಡ್ರಿ ಅಂದೇಳಿ, ನಾವು ಈಗ ಗೊತ್ತೇ ಇಲ್ಲ ಅನ್ನಂತ ಹೇಳ್ತಾ ಇದ್ದಾರೆ. ಹಂಗಾಗಿ ನಮ್ಮೆಲ್ಲರೂ ಹೋರಾಟ ಇದಿಷ್ಟೇ. ಇವತ್ತೆಲ್ಲರೂ ex-MLAಗಳು ನಾವೆಲ್ಲರೂ ಕೂಡ ಅವ್ರೇನು ಇವತ್ತು ಕಾಂಪ್ಲೆಕ್ಸಲ್ಲಿ 34 ಕಾಂಪ್ಲೆಕ್ಸಲ್ಲಿ ತುಂಬ ವರ್ಷಗಳಿಂದ ಏನು ವ್ಯಾಪಾರ ಮಾಡ್ಕೊಂಡು ಬರ್ತಾಯಿದ್ದಾರೋ, 42 ಕಾಂಪ್ಲೆಕ್ಸ್ಗಳು ಏನು ಅವರು ತುಂಬ ದಿನಗಳಿಂದ ವ್ಯಾಪಾರ ಏನು ಮಾಡ್ಕೊಂಬರ್ತಾರೋ ಅವ್ರಿಗೆ ತ್ರಾಸು ಕೊಡಬಾರ್ದು, ತಕರಾರು ಕೊಡಬಾರ್ದು. ಅವ್ರಿಗೆ ಏನು ಇವತ್ತು ಯಾರೋ ರೌಡಿಗಳು ಬಂದು ಗುಂಡಾಗಳು ಬಂದು ರಾತ್ರಿ ಹೊತ್ತಿನಲ್ಲಿ ಏನು ಶಟ್ರುಗಳು ಕಿತ್ಕೊಂಡು ಹೋಗ್ತಾ ಇದ್ದಾರೋ, ಅವ್ರಿಗೆ ತೊಂದರೆ ಮಾಡ್ತಾಯಿದ್ದಾರೋ, ಯಾರು ಧಮಕಿ ಕೊಡ್ತಾ ಇದ್ದಾರೋ ಅವ್ರ ಮೇಲೆ FIR ಆಗಬೇಕು. ಅವ್ರಿಗೆ ಒಂದು ರೀತಿ ಭದ್ರತೆ ಅಂದ್ರೆ ಅವ್ರಿಗೆ ರಕ್ಷಣೆ ಕೊಡೋಂಥ ಕೆಲಸ ಬೇಕು. ಯಾರು ಇಲ್ಲಿದ್ದಂಥ ಲೋಕಲೈಟ್ಸ್ ಅಂತ ಯಾರೋ ಕಾಂಗ್ರೆಸ್ಸಿನ ಗುಂಡಾಗಳು ಅಂತ ಹೇಳ್ತಾ ಇದ್ರು. ಕಾಂಗ್ರೆಸ್ ಪಾರ್ಟಿನ ಕೆಲವು ಮಂದಿ ಅವ್ರ ಹಿಂಬಾಲಕರು ಅಂದ್ರೆ ಯಾರು ಹಿಂಬಾಲಕರು ಗೊತ್ತಿಲ್ಲ ಆಗಲಿ, ಅವ್ರು ಸಣ್ಣ ಸಣ್ಣ ಪುಡಾರಿ ರೌಡಿಗಳೆಲ್ಲ ಸೇರಿ ಇವ್ರ ಮೇಲೆ ದಿನನಿತ್ಯ ಬಂದು ಅವ್ರನ್ನ ಖಾಲಿ ಮಾಡೋದು, ವ್ಯಾಪಾರ ನಡೀತಿದ್ರೆ ಹೋಗಿ ವ್ಯಾಪಾರದಲ್ಲಿ ಮಧ್ಯದಲ್ಲಿ ನಿಂತು ಬೆದರಿಸೋದು, ಮತ್ತು ರಾತ್ರಿ ಹೊತ್ತು ಬಂದು ಅವ್ರ ಶಟ್ರುಗಳೇ ಕಿತ್ಕೊಂಡು ಹೋಗ್ತಾ ಇದ್ದಾರೆ. ಉದಾಹರಣೆಯಾಗಿ ಮೇಲೆ ಹತ್ತಂತ ಹೋಗಿ ನೋಡಿದ್ರೆ ಮೇಲೆ ಹತ್ತಿ ಆ ಕಾಂಪ್ಲೆಕ್ಸ್ ಶಟ್ರುಗಳೆಲ್ಲ ಕೂಡ ಕಿತ್ಕೊಂಡು ಹೋಗಿದ್ದಾರೆ. ಹಂಗಾಗಿ ಅವ್ರಿಗೆ ನಮಗೆ ಕಂಪ್ಲೇಂಟ್ ಕೊಟ್ಟರೆ ಕೂಡ ಕಂಪ್ಲೇಂಟ್ ತೊಗೊಂಡಿಲ್ಲಂತೆ, ಇಲ್ಲಿ ತನಕ ಕಂಪ್ಲೇಂಟ್ ತೊಗೊಂಡಿಲ್ಲ ಅನ್ನೋಂಥ ಕಾರಣದಿಂದ ನಾವೆಲ್ಲರೂ ಕೂಡ ಕುಂತಿದ್ವಿ. ಇವತ್ತು ಕ್ಲಾರಿಫಿಕೇಶನ್ ಕೊಡಬೇಕು ಸರ್ಕಾರ. ಏನಪ್ಪ ಖಾಲಿ ಮಾಡ್ಬೇಕಂದ್ರೆಗನ ಏನು ಆದೇಶ ಮೇಲೆ ಏನು ಖಾಲಿ ಮಾಡ್ಬೇಕಂತೀರಿ? ಆಲ್ರೆಡಿ ಕೋರ್ಟಲ್ಲಿದೆ, ಅವ್ರಿಗೆ ಕಾರ್ಪೊರೇಷನ್ ಅವ್ರಿಗೆ ಇವರು ವ್ಯಾಪಾರಸ್ಥರಿಗೆ ಎಲ್ಲರೂ ಕೂಡ ಕೋರ್ಟಲ್ಲಿ ನಡೀತಾ ಇದೆ. ಕೋರ್ಟಲ್ಲಿ ಯಥಾಸ್ಥಿತಿಯನ್ನು ಕಾಪಾಡಬೇಕಂತ ಹೇಳಿದಾರೆ. ಅವ್ರು ಹೊಸದಾಗಿ ಮಾಡಂಗಿದ್ರೆ PPP ಮಾಡಲಲ್ಲಿ ಮಾಡಂತ ಹೇಳಿದಾರೆ. PPP ಮಾಡಲಲ್ಲಿ ಮಾಡಂಗಿದ್ರೆ ಇವರು ಮೊದಲನೇ ಆದ್ಯತೆ ಇಲ್ಲಿದ್ದಂಥ 30-40 ವರ್ಷಗಳಲ್ಲಿ ಇಲ್ಲಿ ಏನು ಇಲ್ಲಿ ವ್ಯಾಪಾರ ಮಾಡ್ತಾರ ಅವ್ರಿಗೆ ಅವಕಾಶ ಕೊಡಬೇಕಂತ ಹೇಳಿದಾರೆ. ಅರೆ ತುರಿಯಲ್ಲಿ ಕೂಡ ಬಂದು ಈ ರೀತಿ ದೌರ್ಜನ್ಯ ಮಾಡೋದ್ರಿಂದ ಅವ್ರ ಮಕ್ಕಳೆಲ್ಲರೂ ಕೂಡ ಬಂದು ಅವ್ರು ಕಣ್ಣೀರು ಹಾಕ್ತಾಯಿದ್ರು. ಅಣ್ಣವ್ರು ನಮ್ಮ ರಕ್ಷಣೆ ಕೊಡಬೇಕು ಅನ್ನೋಂಥ ಕಣ್ಣೀರು ಹಾಕ್ತಾ ಇರೋ ಕಾರಣ ನಾವು ಇಲ್ಲಿ ಬಂದು ಬೀದಿಗಿಳಿದು ಹೋರಾಟವನ್ನು ಮಾಡ್ತಾ ಇದ್ದೀವಿ. ಅವ್ರಿಗೆ ನ್ಯಾಯ ಕೊಡಬೇಕು, ರಕ್ಷಣೆ ಕೊಡಬೇಕು. ಇಲ್ಲಿ ಯಾರು ಗುಂಡಾಗಳು ಬಂದು ದೌರ್ಜನ್ಯ ಮಾಡ್ತಾ ಇದ್ದಾರೆ ಅಂದೇಳಿ ಆಲ್ರೆಡಿ ರೆಕಾರ್ಡಲ್ಲಿ ಕಾಣ್ತಾ ಇದ್ದಾರೆ. ಇಲ್ಲಿ ಕಾಂಗ್ರೆಸ್ಸಿನ ನಾಯಕರು ಅವ್ರ ಹಿಂಬಾಲಕರೇ ಇವತ್ತು ಈ ರೀತಿ ಗುಂಡಾಗಿರಿ ಮಾಡ್ತಾ ಇದ್ದಾರೆ. ಹಂಗಾಗಿ ಅವ್ರ ಮೇಲೆ ಕ್ರಮ ತಗೊಳ್ಳಿ. ಇವತ್ತು ಕಾರ್ಪೊರೇಷನ್ ಕಾಂಪ್ಲೆಕ್ಸ್ನ ಶಟ್ರುಗಳು ತೊಗೊಂಡೋಗಿದ್ರು ಕೂಡ ಅವ್ರ ಅಧಿಕಾರಿಗಳು ಏನು ಹೇಳ್ತಾ ಇದ್ದಾರೆ, ನಮ್ಗೆ ಗೊತ್ತಿಲ್ಲ ರೀ ಅಂತ ಇದ್ದಾರೆ. ನಾನು ಹೇಳ್ದೆ ಮೇಲೆ ಹತ್ತಿ ನೋಡ್ರಿ, ಕಾಂಪ್ಲೆಕ್ಸ್ ಶಟ್ರುಗಳೆಲ್ಲ ಕೂಡ ಕಿತ್ಕೊಂಡೋಗಿದ್ರೆ ನಾವು ಇವಾಗ ಪರಿಶೀಲನೆ ಮಾಡ್ತೀನಿ ಅಂತ ಹೇಳಿದ್ರೆ ಅವ್ರ ಮೇಲೆ FIR ಮಾಡ್ಬೇಕಂತೇಳಿ ಒತ್ತಾಯವನ್ನು ಕೂಡ ಮಾಡ್ತೀನಿ. ಇರೋ ಕಾರಣ ಖಾಲಿ ಮಾಡಬೇಕು, ಅವ್ರು ನುಗ್ಗಬೇಕು, ನುಗ್ಗಿ ಅವ್ರು ವ್ಯಾಪಾರ ಮಾಡ್ಕೋಬೇಕು, ಬಡವ್ರು ಕಿತ್ತಾಕಬೇಕು, ಅವ್ರನ್ನ ವ್ಯಾಪಾರ ಮಾಡ್ಬೇಕನ್ನೋಂಥ ಕಾರಣದಿಂದ ಈ ರೀತಿ ದೌರ್ಜನ್ಯಗಳು ಮಾಡ್ತಾಯಿದ್ದಾರೆ. ಹಂಗಾಗಿ ಭಾರತೀಯ ಜನತಾ ಪಾರ್ಟಿ ಯಾವತ್ತಿದ್ರು ಕೂಡ ಈ ರೀತಿ ಫೀಡಲ್ ಸಿಸ್ಟಮ್ ವಿರುದ್ಧ ಮುಂಚೆಂದು ಕೂಡ ನಾವು ಕೆಲಸ ಮಾಡ್ಕೊಂಡು ಇವತ್ತು ಕೂಡ ಬಡವರಿಗೆ ರಕ್ಷಣೆ ಕೊಡೋಂಥ ಕೆಲಸ ಮಾಡ್ತೀವಿ.